ಹಾಸನ ಜಿಲ್ಲೆ ಮಹಿಳಾ ಸುರಕ್ಷತೆ ಸಾಮೂಹಿಕ ಜವಾಬ್ದಾರಿ ಅಭಿಯಾನದ ಅಂಗವಾಗಿ ವುಮೆನ್ ಇಂಡಿಯಾ ಮೂಮೆಂಟ್ ವತಿಯಿಂದ ರಾಷ್ಟ್ರೀಯ ಮಟ್ಟದಲ್ಲಿ ದೇಶದಾದ್ಯಂತ ಒಂದೇ ದಿನದಲ್ಲಿ ನಡೆಸಿದ ಫ್ಲಾಶ್ ಲೈಟ್ ಪ್ರತಿಭಟನೆ ಭಾಗವಾಗಿ ಹಾಸನದ ಬಂಬೂ ಬಜಾರ್, ಶ್ರೀನಗರ ಮಕ್ಕಾ ಮಸೀದಿಯಿಂದ ಗೋರೂರು ಸರ್ಕಲ್ವರೆಗೆ ಫ್ಲಾಶ್ ಲೈಟ್ ಪ್ರತಿಭಟನೆಯನ್ನು ನಡೆಸಲಾಯಿತು. ಈ ಪ್ರತಿಭಟನೆಯಲ್ಲಿ ನೂರಾರು ಮಹಿಳೆಯರು ಭಾಗವಹಿಸಿ ಮಹಿಳೆಯರು ಕೇವಲ ಭೋಗದ ವಸ್ತುವಲ್ಲ, ಮಹಿಳೆಯರಿಗೂ ಸಮಾಜದಲ್ಲಿ ಸಮಾನವಾಗಿ ಬದುಕಲು ಸ್ವಾತಂತ್ರ್ಯವಿದೆ ಹಾಗೂ ಅತ್ಯಾಚಾರಿಗಳಿಗೆ ಕಠಿಣ ಶಿಕ್ಷೆ ಆಗಲೇಬೇಕು ಹಾಗೂ ಸರ್ಕಾರ ಮಹಿಳೆಯರ ಪರ ಕಠಿಣ ಕಾನೂನುಗಳನ್ನು ತರಬೇಕು, ಭಾರತ ಮಹಿಳೆಯರಿಗೆ ಸುರಕ್ಷಿತ ತಾಣವಾಗಬೇಕು ಎಂದು ಆಗ್ರಹಿಸಿದರು. ಈ ಪ್ರತಿಭಟನೆಯಲ್ಲಿ ವುಮೆನ್ ಇಂಡಿಯಾ ಮೂವ್ಮೆಂಟ್ನ ಹಾಸನ ಜಿಲ್ಲಾಧ್ಯಕ್ಷೆ ಅಫ್ರೋಜಾ ಬಾನು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಹೇರಾ ಬಾನು, ರಾಜ್ಯ ಸಮಿತಿ ಸದಸ್ಯೆ ರೂಬಿ ವಾಹಿದ್ ಸೇರಿದಂತೆ ನೂರಾರು ಮಹಿಳೆಯರು ಭಾಗವಹಿಸಿದ್ದರು.
ಮಹಿಳಾ ಪೀಡಕರಿಗೆ ಧಿಕ್ಕಾರ. ಸುರಕ್ಷಿತರಿಲ್ಲ, ಸುರಕ್ಷಿತರಿಲ್ಲ. ಸಾರ್ವಜನಿಕ ಸ್ಥಳಗಳಲ್ಲೂ ಅವಳದೇ ಸ್ವಂತ ಮನೆಯಲ್ಲೂ ಸುರಕ್ಷಿತರಿಲ್ಲ. ಉದ್ಯೋಗದ ಜಾಗದಲ್ಲೂ, ಸಾರ್ವಜನಿಕ ಸ್ಥಳಗಳಲ್ಲೂ, ಅವಳದೇ ಸ್ವಂತ ಮನೆಯಲ್ಲೂ.